ಗಗನಯಾನ ಭಾರತದ ಮೊದಲ ಮಾನವ ಸಹಿತ ಬಾಹ್ಯಾಕಾಶ ಹಾರಾಟದ ಕಾರ್ಯಾಚರಣೆ. ಇದು ಮಾನವರನ್ನು ಬಾಹ್ಯಾಕಾಶಕ್ಕೆ ಕಳುಹಿಸುವ ನಿಟ್ಟಿನಲ್ಲಿ ಭಾರತದ ಮೊದಲ ಪ್ರಯತ್ನವಾಗಿದೆ. ಈ ಮಿಷನ್ ಬಾಹ್ಯಾಕಾಶ ಕ್ಯಾಪ್ಸೂಲ್ ಅನ್ನು ನಾಲ್ನೂರು ಕಿಲೋಮೀಟರ್ ದೂರದಲ್ಲಿರುವ ಕಕ್ಷೆಗೆ ಉಡ್ಡಯಿಸಿ ಹಿಂದೂ ಮಹಾಸಾಗರದಲ್ಲಿ ಸ್ಪ್ಲಾಶ್ ಡೌನ್ನೊಂದಿಗೆ ಸುರಕ್ಷಿತವಾಗಿ ಹಿಂದಿರುಗಿಸುವ ಗುರಿಯನ್ನ ಹೊಂದಿದೆ. ಈ ವರ್ಷದ ಕೊನೆಯಲ್ಲಿ ಉಡಾವಣೆಯನ್ನು ನಿಗದಿಪಡಿಸಲಾಗಿದೆ ಮತ್ತು ಯಶಸ್ವಿಯಾದರೆ ಇದು ಭಾರತವನ್ನು ಅಮೆರಿಕ, ರಷ್ಯಾ ಮತ್ತು ಚೀನಾ ಸೇರಿದಂತೆ ಮಾನವ ಬಾಹ್ಯಾಕಾಶ ಹಾರಾಟದ ಸಾಮರ್ಥ್ಯ ಹೊಂದಿರುವ ಆಯ್ದ ದೇಶಗಳ ಗುಂಪಿಗೆ ಸೇರಿಸಲಿದೆ. ಆದರೆ ಗಗನಯಾನ ಮನುಷ್ಯರನ್ನು ಮಾತ್ರ ಬಾಹ್ಯಾಕಾಶಕ್ಕೆ ಕಳುಹಿಸುವುದಿಲ್ಲ, ಅದು ಅಲ್ಲಿ ಇಪ್ಪತ್ತು ನೊಣಗಳನ್ನು ಸಹ ಉಡ್ಡಯಿಸಲಿದೆ. ಅರೆ, ಇದೇನಿದು ವಿಚಿತ್ರ ಅಂತ ಅನಿಸಬಹುದು, ಆದರೆ ಇದು ನಿಜ. ನೊಣಗಳು ಅಥವಾ ಫ್ರೂಟ್ ಫ್ಲೈಗಳು ಸಾಮಾನ್ಯವಾಗಿ ಕೊಳೆತ ಹಣ್ಣುಗಳಿಗೆ ಆಕರ್ಷಿತರಾಗಿ ಆಹ್ವಾನಿಸದೇ ಬರುವ ಅತಿಥಿಗಳ ಹಾಗೆ. ಇವು ನಮಗೆ ಕಿರಿಕಿರಿ ಉಂಟು ಮಾಡುವ ಜೀವಿಗಳು. ಆದರೆ ಈ ನೊಣಗಳು ನಮ್ಮಂತೆಯೇ ಅರ್ಥಾತ್ ಮನುಷ್ಯರಂತೆಯೇ ಇರುವಂತಹ ಜೀವಿಗಳು. ಹಣ್ಣಿನ ನೊಣಗಳು ಮತ್ತು ಮಾನವರು ಸುಮಾರು ಅರವತ್ತು ಶೇಕಡ ಆನುವಂಶಿಕ ಹೋಲಿಕೆಯನ್ನ ಹೊಂದಿದ್ದಾರೆ. ಅಂದ್ರೆ ಹಣ್ಣಿನ ನೊಣಗಳು ಜೀವಕೋಶ ಮತ್ತು ಆನುವಂಶಿಕ ಮಟ್ಟದಲ್ಲಿ ಮನುಷ್ಯರನ್ನೇ ಹೋಲ್ತವೆ. ಅವು ರೋಗಕಾರಕ ಜೀನ್ಗಳಲ್ಲೂ ಕೂಡ ಎಪ್ಪತ್ತೈದು ಶೇಕಡ ಹೋಲಿಕೆಯನ್ನ ಹೊಂದಿವೆ. ಇದು ಅವುಗಳನ್ನ ಸಂಶೋಧನೆಯ ಅತ್ಯಗತ್ಯ ಭಾಗವಾಗಿಸುತ್ತದೆ. ಜೊತೆಗೆ ಇಲಿಗಳು, ಏಪ್ಗಳು ಅಥವಾ ನಾಯಿಗಳಿಗೆ ಹೋಲಿಸಿದರೆ ಹಣ್ಣಿನ ನೊಣಗಳು ಹೆಚ್ಚು ಅಗ್ಗವಾಗಿವೆ ಮತ್ತು ಸುಲಭವಾಗಿ ಸಿಗಬಲ್ಲವು. ಆದ್ದರಿಂದ ಅವು ಸಾಮಾನ್ಯವಾಗಿ ಅಲ್ಝೈಮರ್, ಬೊಜ್ಜು ಮತ್ತು ಕ್ಯಾನ್ಸರ್ ಸೇರಿದ ಹಾಗೆ ಹಲವಾರು ಮಾನವ ಕಾಯಿಲೆಗಳ ಕುರಿತು ವೈಜ್ಞಾನಿಕ ಸಂಶೋಧನೆಯಲ್ಲಿ ಮೊದಲ ಆಯ್ಕೆಗಳಾಗಿವೆ. ಹಾಗಾಗಿ ಪ್ರಪಂಚದಾದ್ಯಂತ ಸಂಶೋಧನಾ ಪ್ರಯೋಗಾಲಯಗಳಲ್ಲಿ ಲೆಕ್ಕವಿಲ್ಲದಷ್ಟು ಹಣ್ಣಿನ ನೊಣಗಳನ್ನು ಕಾಣಬಹುದು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸಾಧಾರಣ ಹಣ್ಣಿನ ನೊಣವು ಯಾವುದೇ ಜೀವಿ ಹೋಗದ ಸ್ಥಳಕ್ಕೆ ಹೋಯಿತು, ಅದುವೇ ಬಾಹ್ಯಾಕಾಶ. ಆಗ ಅಮೆರಿಕನ್ನರು ಹಣ್ಣಿನ ನೊಣಗಳನ್ನು ಬಾಹ್ಯಾಕಾಶಕ್ಕೆ ಕಳುಹಿಸುವ ಮೂಲಕ ಈ ಸಣ್ಣ ಜೀವಿಗಳನ್ನ ಅಲ್ಲಿಗೆ ಹೋದ ಮೊದಲ ಜೀವಿಗಳನ್ನಾಗಿ ಮಾಡಿದರು. ಅಂದಿನಿಂದ ಹಲವಾರು ವಿಜ್ಞಾನಿಗಳು ಮಾನವ ಅಭಿವೃದ್ಧಿ, ಸಂತಾನೋತ್ಪತ್ತಿ, ವಯಸ್ಸಾಗುವಿಕೆ, ರೋಗನಿರೋಧಕ ಶಕ್ತಿ ಮತ್ತು ಹೃದಯ ಕಾರ್ಯದ ಮೇಲೆ ಬಾಹ್ಯಾಕಾಶ ಹಾರಾಟದ ಪ್ರಭಾವವನ್ನು ಅರ್ಥ ಮಾಡಿಕೊಳ್ಳಲು ಅವುಗಳನ್ನು ಅಧ್ಯಯನ ಮಾಡಿದ್ದಾರೆ. ಬಾಹ್ಯಾಕಾಶವು ಮಾನವ ದೇಹ ಮತ್ತು ಮೆದುಳಿನ ಮೇಲೆ ಪರಿಣಾಮ ಬೀರುತ್ತದೆ. ಇದು ದೇಹದ ತೂಕ ಮತ್ತು ಮೂಳೆ ಸಾಂದ್ರತೆಯನ್ನ ಬದಲಾಯಿಸುತ್ತದೆ, ಹೃದಯದ ಕಾರ್ಯ ಮತ್ತು ಕರುಳಿನ ಸೂಕ್ಷ್ಮಜೀವಿಯನ್ನು ಕೂಡ ಬದಲಾಯಿಸುತ್ತದೆ ಹಾಗೂ ಮೂತ್ರಪಿಂಡದ ಕಲ್ಲುಗಳ ಅಪಾಯವನ್ನು ಕೂಡ ಹೆಚ್ಚಿಸುತ್ತದೆ. ಇದೀಗ ಭಾರತವು ಬಾಹ್ಯಾಕಾಶದಲ್ಲಿ ಈ ಬಗ್ಗೆ ಸಂಶೋಧನೆ ಮಾಡಲು ಯೋಜಿಸಿದೆ. ಸೂಕ್ಷ್ಮ ಗುರುತ್ವಾಕರ್ಷಣೆಯಲ್ಲಿ ಮೂಳೆಗಳು ಖನಿಜಾಂಶವನ್ನ ಕಳೆದುಕೊಳ್ಳುತ್ತವೆ, ಮೂತ್ರದ ಸಂಯೋಜನೆಯು ಬದಲಾಗುತ್ತದೆ ಮತ್ತು ಮಾನವರು ನಿರ್ಜಲೀಕರಣಕ್ಕೆ ಹೆಚ್ಚು ಒಳಗಾಗ್ತಾರೆ.
ಇವೆಲ್ಲವೂ ಮೂತ್ರಪಿಂಡದ ಕಲ್ಲು ರಚನೆಗೆ ಸೂಕ್ತವಾದ ಪರಿಸ್ಥಿತಿಗಳನ್ನು ಸೃಷ್ಟಿಸುತ್ತವೆ. ಈಗ ಇದು ಯಾಕೆ ಸಂಭವಿಸುತ್ತದೆ ಮತ್ತು ಅದನ್ನು ಹೇಗೆ ತಡೆಯಬಹುದು ಅನ್ನೋದನ್ನು ಅರ್ಥ ಮಾಡಿಕೊಳ್ಳಲು ಭಾರತೀಯ ಗಗನಯಾತ್ರಿಗಳು ಹಣ್ಣಿನ ನೊಣಗಳಲ್ಲಿ ಈ ವಿದ್ಯಮಾನವನ್ನು ಅಧ್ಯಯನ ಮಾಡಲು ಬಯಸುತ್ತಿದ್ದಾರೆ. ಗಗನಯಾನ್ ಮಿಷನ್ ಯಶಸ್ವಿಯಾದರೆ ಭಾರತವು ಮಾನವರನ್ನು ಬಾಹ್ಯಾಕಾಶಕ್ಕೆ ಕಳುಹಿಸುವ ಮೂಲಕ ಇತಿಹಾಸವನ್ನು ನಿರ್ಮಿಸುವುದು ಮಾತ್ರವಲ್ಲದೆ ಪ್ರಪಂಚದಾದ್ಯಂತ ಭವಿಷ್ಯದ ಬಾಹ್ಯಾಕಾಶ ಯಾತ್ರೆಗಳಿಗೆ ಸಹಾಯ ಮಾಡಬಹುದಾದ ಉತ್ತರಗಳನ್ನು ಕೂಡ ಹುಡುಕಿ ತರಲಿದೆ.